ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಒಬ್ಬ ವ್ಯಕ್ತಿಯ ರೀಲ್ಸನ್ನು ನೀವು ಬಹಳ ನೋಡಿರ್ತೀರಿ. ಭಾಷೆ ಬರದೇ ಹೋದರೂ ಸಹ ಆತನ ಮುಖಭಾವ, ಆತ ಮಾಡುವಂತಹ ಆಂಗಿಕ ಅಭಿನಯದನ್ನು ನೋಡಿ ನೀವೆಲ್ಲ ನಕ್ಕಿರ್ತೀರಿ, ಖುಷಿ ಪಟ್ಟಿರ್ತೀರಿ. ಅಂಥ ವ್ಯಕ್ತಿನೇ ಶಾದಾಬ್ ಜಕಾತಿ ಅನ್ನುವಂಥ ವ್ಯಕ್ತಿ. ಆತ ಬಹಳ ಫೇಮಸ್ ಆಗಿದ್ದು ಒಂದು ಸಿಂಪಲ್ ವಿಡಿಯೋಯಿಂದ, ಸಿಂಪಲ್ ರೀಲ್ಸಿಂದ. ಏನು, ಒಂದು ಅಂಗಡಿಗೆ ಹೋಗಿ ಆ ಅಂಗಡಿಯವರನ್ನ 10 ರೂಪಾಯಿ ಬಿಸ್ಕೆಟನ್ನು ಎಷ್ಟಕ್ಕೆ ಕೊಡ್ತೀರಿ ಅಂತ ಕೇಳೋದಷ್ಟೇ. 10 ಕಾ ಬಿಸ್ಕೆಟ್ ಕಿತ್ತನೆ ಮೆದಿಯಾ, ಇಷ್ಟೇ ಡೈಲಾಗ್ ಇದ್ದಿದ್ದು. ಇದು ಸಾಕಷ್ಟು ಜನರಿಗೆ ಇಷ್ಟ ಆಯಿತು, ಮಿಲಿಯನ್ ಗಟ್ಟಲೆ ವ್ಯೂಸ್ ಆಯಿತು. ಈತ ರಾತ್ರೋರಾತ್ರಿ ಸೂಪರ್ ಸ್ಟಾರ್ ಆಗೋದ, ಸೆಲೆಬ್ರಿಟಿ ಆಗೋದ. ಯಾವ ಮಟ್ಟಕ್ಕೆ ಅಂದರೆ ಗಲ್ಫ್ ರಾಷ್ಟ್ರಗಳು, ಬೇರೆ ಬೇರೆ ರಾಷ್ಟ್ರಗಳು, ಅಲ್ಲಿಯೂ ಸಹ ಆತನಿಗೆ ಅಭಿಮಾನಿಗಳು ಉಟ್ಕೊಂಡ್ರು, ಅಲ್ಲಿ ಕರೆದ್ರು, ಅಲ್ಲೆಲ್ಲ ಅವನನ್ನು ಸನ್ಮಾನ ಮಾಡಿದ್ರು, ಸತ್ಕಾರ ಮಾಡಿದ್ರು, ಏನೇನೋ ಮಾಡಿದ್ರು. ಆದರೆ ಈಗ ಇದ್ದಕ್ಕಿದ್ದ ಹಾಗೆ ಆತನ ಮೇಲೆ, ಆತನ ಬಳಿಯೇ ಈ ಹಿಂದೆ ಕೆಲಸ ಮಾಡ್ತಿದ್ದಂತಹ ಮಹಿಳೆಯಿಂದ ರೇಪ್ ಆರೋಪ ಬಂದಿದೆ, ರೇಪ್ ಕೇಸ್ ಆಗಿದೆ. ಅತ್ಯಾಚಾರ ಪ್ರಕರಣವನ್ನು ಒಂದು ಮಹಿಳೆ ದಾಖಲಿಸಿದ್ದಾರೆ. ಈ ಹಿಂದೆ ಈತನ ಜೊತೆ ರೀಲ್ಸ್ ಮಾಡ್ತಾ ಇದ್ದಂತಹ ಮಹಿಳೆ ಆಕೆ. ಸೊ ಆ ಮಹಿಳೆ ಹೇಳುವಂಥದ್ದೇನು? ಆ ಮಹಿಳೆ ಹೇಳುವಂಥದ್ದು, ನಾನು ಇವರ ಬಳಿ ಕೆಲಸ ಮಾಡ್ತಿದ್ದೆ, ಆಗಿನ್ನೂ ಇವರು ಅಷ್ಟು ಫೇಮಸ್ ಆಗಿರಲಿಲ್ಲ, ನಾವು ಒಟ್ಟಿಗೆ ಈ ರೀಲ್ಸನ್ನು ಮಾಡ್ತಿದ್ವಿ. ಈ ವ್ಯಕ್ತಿಯ ಬಳಿ ಟೋಟಲ್ ಆಗಿ 8 ಜನ ಕೆಲಸ ಮಾಡ್ತಾರಂತೆ. ಇವರೊಂದು ತಂಡವಾಗಿ ರೀಲ್ಸನ್ನು ಮಾಡಿಕೊಂಡು ಅದನ್ನೇ ಒಂದು ವೃತ್ತಿಯಾಗಿ ಮಾಡಿಕೊಂಡು ಹೋಗ್ತಿರುವಂಥ ಒಂದು ತಂಡ ಇದು. ಈ ಶಾದಾಬ್ ಜಕಾತಿ ಮತ್ತು ಇತರರು ಇನ್ನು 8 ಜನ ಈತನ ಬಳಿ ಕೆಲಸ ಮಾಡ್ತಾರೆ. ಅದರಲ್ಲಿ ಹಿಂದೂಗಳು ಇದ್ದಾರೆ, ಮುಸ್ಲಿಮ್ಸು ಇದ್ದಾರೆ, ಎಲ್ಲರೂ ಇದ್ದಾರೆ. ಸೊ ಈ ಮಹಿಳೆ ಹೇಳುವಂಥದ್ದು, ಆ ಸಂದರ್ಭದಲ್ಲಿ ನಾನು ಬಹಳ ಕಷ್ಟದಲ್ಲಿದ್ದೆ, ನನ್ನ ಕಷ್ಟವನ್ನು ಬಳಸಿಕೊಂಡಂತಹ ಈ ವ್ಯಕ್ತಿ ನನಗೆ ದುಡ್ಡು ಕೊಡುವ ನೆಪದಲ್ಲಿ ನನ್ನ ಮೇಲೆ ದೌರ್ಜನ್ಯ ಎಸಗಿದ್ದಾರೆ, ನನ್ನನ್ನು ಕೆಟ್ಟದಾಗಿ ಬಳಸ್ಕೊಂಡಿದ್ದಾನೆ, ಹಾಗಾಗಿ ಆತನ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಆಕೆ ಈಗ ದೂರು ಕೊಟ್ಟಿದ್ದಾಳೆ. ಇದಕ್ಕೆ ಪ್ರತಿಕ್ರಿಯಿಸಿರುವಂತಹ ಶಾದಾಬ್ ಜಕಾತಿ, ಇದು ಸುಳ್ಳು ಆರೋಪ, ನನ್ನ ಮೇಲೆ ಬಂದಿರೋದು ಸುಳ್ಳು ಆರೋಪ, ನನ್ನ ಬಳಿ ಆಕೆ ಕೆಲಸ ಮಾಡ್ತಿದ್ದಿದ್ದು ನಿಜ, ಆಕೆ ಬಹಳ ಕಷ್ಟದಲ್ಲಿದ್ದಿದ್ದು ನಿಜ, ನಾನು ಆಕೆಯ ಮಕ್ಕಳ ಸ್ಕೂಲ್ ಫೀಸ್ಗಳನ್ನು ಕಟ್ಟಿದ್ದೀನಿ, ಆಕೆ ಬೇಕು ಅಂದಾಗೆಲ್ಲ ಹಣ ಕೊಟ್ಟಿದ್ದೀನಿ, ಅನ್ನಕ್ಕಿಲ್ಲ ಊಟಕ್ಕಿಲ್ಲ ಕಷ್ಟ ಏನೆಲ್ಲ ಹೇಳಿದಾಗಲೂ ಸಹ 5,000, 3,000, 10,000 ಹೀಗೆ ನನ್ನ ಕೈಲಾದಷ್ಟು ಆಕೆಗೆ ಕೊಟ್ಟು ಆಕೆಯ ಏನು ಕುಟುಂಬ ಇದೆ ಅದನ್ನು ಸಲಹೋದಕ್ಕೆ ನಾನು ಸಹಾಯ ಮಾಡಿದ್ದೀನಿ. ಆಕೆಯನ್ನು ನಾನು ಯಾವತ್ತೂ ಏನು ಕೆಟ್ಟದಾಗಿ ನಡೆದುಕೊಂಡಿಲ್ಲ. ಅಷ್ಟು ಸಹಾಯ ಮಾಡಿದ ನನ್ನ ಮೇಲೆ ಇವತ್ತು ಈಕೆ ಈ ರೀತಿಯ ಆರೋಪ ಮಾಡ್ತಿದ್ದಾಳೆ, ಇದನ್ನು ನಾನು ಫೇಸ್ ಮಾಡ್ತೀನಿ, ಇದರಲ್ಲಿ ದ್ರೋಹ ಇದೆ, ಇದರಲ್ಲಿ ಮೋಸ ಇದೆ ಅಂತ ಅವನ ಆರೋಪ ಮಾಡ್ತಿದ್ದಾನೆ. ಇನ್ನು ಆ ಮಹಿಳೆಯ ವೃತ್ತಾಂತಕ್ಕೆ ಬರೋದಾದರೆ, ಆ ಮಹಿಳೆ ಮದುವೆ ಆಗಿದೆ, ಬಟ್ ಬಹಳ ಬಡತನದ ಕುಟುಂಬ ಅಂತ ಕೇಳಿಬರುತ್ತೆ. ಮಕ್ಕಳು ಇದ್ದಾರೆ. ಆಕೆ ಈತನ ಬಳಿಯಲ್ಲಿ ಬೇರೆ ಯಾವುದೇ ಕೆಲಸ ಇಲ್ಲದ ಸಂದರ್ಭದಲ್ಲಿ ಈತನ ಬಳಿ ಆ ರೀಲ್ಸ್ ಮಾಡೋದಕ್ಕೆ ಸಹಕಾರಿಯಾಗಿ ಇರ್ತಿದ್ಲು. ಕೆಲವು ರೀಲ್ಸಲ್ಲಿ ಬರ್ತಿದ್ಲು. ಆದರೆ ಆಕೆಯ ಹೆಸರನ್ನು ಗೌಪ್ಯವಾಗಿ ಇಡಬೇಕು ಅಂತ ಪೊಲೀಸರು ನಿರ್ಧರಿಸಿದ್ದಾರೆ. ಆಕೆಯ ಹೆಸರಾಗಲಿ ಆಕೆಯ ಮುಖವನ್ನಾಗಲಿ ತೋರಿಸೋ ಹಾಗಿಲ್ಲ ಅಂತ. ಹಾಗಾಗಿ ನಾನು ಸಹ ನನ್ನ ತಮ್ಮನೇಲಿ ಬ್ಲರ್ ಮಾಡಿಟ್ಟಿದ್ದೀನಿ ಮುಖವನ್ನು, ಹೆಸರನ್ನು ಹೇಳ್ತಾ ಇಲ್ಲ. ಬಟ್ ಮೊನ್ನೆ 15ನೇ ತಾರೀಕು, ಜನವರಿ 15ನೇ ತಾರೀಕು ಈ ವಿಚಾರವಾಗಿ ಆ ಮಹಿಳೆ ಮತ್ತು ಶಾದಾಬ್ ಜಕಾತಿ ನಡುವೆ ದೊಡ್ಡ ಜಗಳನೇ ಆಗಿ ಹೋಗಿದೆ. ಬೀದಿ ರಂಪಾಟ ಆಗುವ ಮಟ್ಟಕ್ಕೆ ಹೋಗಿದೆ. ಆ ನಂತರವೇ ಅದು ಕೇಸ್ ಆಗಿರುವಂಥದ್ದು, ಕಂಪ್ಲೇಂಟ್ ಆಗಿರುವಂಥದ್ದು. ಪೊಲೀಸರು ಅವರ ತನಿಖೆಯನ್ನು ಅವ್ರು ಮಾಡ್ತಿದ್ದಾರೆ. ಶಾದಾಬ್ ಜಕಾತಿ ಮಾತ್ರ ನಾನು ಯಾವ ತಪ್ಪು ಮಾಡಿಲ್ಲ, ಅದನ್ನು ನಾನು ಮುಂದೆ ಪ್ರೂವ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬಂಧನ ಇಲ್ಲಿಯವರೆಗೆ ಆಗಿಲ್ಲ, ಮುಂದೆ ಬಂಧನ ಆಗುವ ಸಾಧ್ಯತೆ ಇದೆ ಅಂತ ಪೊಲೀಸ್ ಮೂಲಗಳು ಹೇಳ್ತಿದ್ದಾವೆ. ಸೊ ಇದಿಷ್ಟು ಒಂದು ರೀತಿ ರೀಲ್ಸ್ನಲ್ಲಿ ಸೆಲೆಬ್ರಿಟಿ ಹಂತಕ್ಕೆ ತಲುಪಿದಂತಹ ಶಾದಾಬ್ ಜಕಾತಿ ಅನ್ನುವಂತಹ ಕಮಿಡಿಯನ್, ಕಾಮಿಡಿ ವಿಡಿಯೋಗಳ ಮೂಲಕನೇ ಫೇಮಸ್ ಆಗಿರುವಂತಹ ವ್ಯಕ್ತಿಯ ಮೇಲೆ ಬಂದಿರುವಂತಹ ರೇಪ್ ಆರೋಪದ ಹಿನ್ನೆಲೆಯಲ್ಲಿ ಬರ್ತಾ ಇರುವಂತಹ ಮಾಹಿತಿ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.